ಹೇಳಿ ಒಪ್ಕೊಂಡೆ. ಅವರು ತುಂಬಿ ವ್ಯವಹಾರಿಕವಾಗಿ ನೋಡ್ಬೇಕಾದ್ರೆ ಹೂಡಿಕೆ ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭವಿಷ್ಯ ಭವಿಷ್ಯದಲ್ಲಿ ಆದಾಯ ಮತ್ತು ಸಂಪತ್ತನ್ನು ಗಳಿಸಲು ಹಣ ಮತ್ತು ಸ್ವತ್ತುಗಳನ್ನು ಬದ್ಧಗೊಳಿಸುವುದು. ಇವತ್ತ ನಾವು ಹಣವನ್ನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿನಿಯೋಗ ಮಾಡ್ತೇವೆ. ಕಾಲ ಕಳೆದಂತೆ ಅದು ಏನಾಗುತ್ತೆ ಅಂದ್ರೆ ಹೆಚ್ಚಾಗುತ್ತೆ. ಹೆಚ್ಚಾಗಿ ನಮಗೆ ಅಸಲಿನ ಜೊತೆಗೆ ಹೆಚ್ಚು ದುಡ್ಡು ಬರುತ್ತೆ, ಲಾಭ ನೀಡುತ್ತೆ. ನಿರೀಕ್ಷೆಯೊಂದಿಗೆ ನಾವು ಹೂಡಿಕೆಯನ್ನ ಮಾಡ್ತೇವೆ. ಇವತ್ತು ಬ್ಯಾಂಕ್ಗಳಲ್ಲಿ ಹಣವನ್ನ ಹೂಡಿಕೆ ಮಾಡ್ತೇವೆ, ಶೇರ್ಗಳನ್ನ ಹಾಕ್ತೇವೆ, ಬಾಂಡ್ಗಳನ್ನ ತಗೋತೇವೆ, ಸ್ಥಿರ ಫಿಕ್ಸ್ ಡಿಪಾಸಿಟ್ ಇಡ್ತೇವೆ. ಇವತ್ತ ಭೌತಿಕ ಸ್ವತ್ತುಗಳನ್ನು ತಗೋತೇವೆ, ರಿಯಲ್ ಎಸ್ಟೇಟ್ಗಳಿರ್ಬೋದು, ಚಿನ್ನ, ಸರಕು, ಇಂಥವುಗಳೆಲ್ಲ ಮೇಲೆ ನಾವು ಹಣವನ್ನ ಹೂಡಿಕೆ ಮಾಡ್ತೇವೆ. ವ್ಯವಹಾರವನ್ನ ಈ ತರ ಮಾಡೋದ್ರಿಂದ ನಮ್ಮ ವ್ಯವಹಾರ ವಿಸ್ತರಿಸ್ತೇವೆ. ಆಮೇಲೆ ಶಿಕ್ಷಣ ಸಂಸ್ಥೆಗಳ ಮೇಲೆ ಕೌಶಲ್ಯಗಳ ವೃತ್ತಿ ಬೆಳವಣಿಗೆಗೆ ನಾವು ವಿವಿಧ ಸಂಸ್ಥೆಗಳು ಆ ಬಂಡವಾಳವನ್ನ ಹೂಡ್ತವೆ. ಇವತ್ತು ಉದಾಹರಣೆಗಾಗಿ ನಮ್ಮ ಶಾಲಾ ವ್ಯವಸ್ಥೆಯಲ್ಲಿ ಅಜೀಂ ಪ್ರೇಮ್ಜಿ ಅವರು ಮೊಟ್ಟೆಯನ್ನು ಕೊಡ್ತಾರೆ. ಅಕ್ಷರ ಫೌಂಡೇಶನ್ ಅವರು ಮಕ್ಕಳಿಗೆ ಚಟುವಟಿಕೆ ಮೂಲಕ ಬೋಧನೆ ಮಾಡ್ಲಿಕ್ಕೆ ಕಿಟ್ಗಳನ್ನು ಕೊಡ್ತಾರೆ. ಹೀಗೆ ಹತ್ತು ಹಲವಾರು ಸಂಸ್ಥೆಗಳು ಇವತ್ತು ಶಿಕ್ಷಣ ಮತ್ತು ಮಕ್ಕಳಲ್ಲಿ ಕೌಶಲ್ಯ, ಶಿಕ್ಷಕರ ತರಬೇತಿಗಾಗಿ ಹಲವಾರು ಹಣವನ್ನ ಹೂಡಿಕೆ ಮಾಡ್ತಾರೆ. ಇವತ್ತು ಸ್ಥಿರ ಆದಾಯ ಹೂಡಿಕೆ ಮಾಡಿದರೆ ಆ ಮುಂದೆ ನಿರೀಕ್ಷೆ ನಮ್ದು ಇಷ್ಟೇ ಹಣ ಬರುತ್ತೆ ಅಂತ ಒಂದು ಆಸೆಯನ್ನು ಇಟ್ಕೊಂಡು ನಾವು ಹಣವನ್ನ ಹೂಡಿಕೆ ಮಾಡ್ತೇವೆ. ಆದ್ರೆ ಕೆಲವೊಂದು ವೇರಿಯೇಬಲ್ ಆದಾಯ ಹೂಡಿಕೆಗಳು ಇರ್ತವೆ. ವೇರಿಯೇಬಲ್ ಅಂದ್ರೆ ವ್ಯತ್ಯಾಸಗಳಾಗ್ತವೆ. ಒಮ್ಮೆ ಲಾಭ ಆಗ್ಬಹುದು, ಒಮ್ಮೆ ನಷ್ಟ ಆಗ್ಬಹುದು. ಕಂಪನಿಗಳು ಲಾಸ್ ಆದ್ರೆ ನಮಗೆ ಹಾಕಿದಂತ ದುಡ್ಡು ಬರದೇ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಜೀವನ ಪರ್ಯಂತ ಹುಟ್ಟಿದ ಮೇಲೆ ನಾವು ದೇವರ ಧ್ಯಾನ ಇಲ್ಲ, ಶಿವನ ಧ್ಯಾನ ಇಲ್ಲ, ಬರೇ ಸಂಸಾರಿಕವಾಗಿ ನಾವು ಇನ್ನೂ ಗಳಿಸ್ಬೇಕು, ನಾವು ಬೆಳಿಬೇಕು, ಆಸ್ತಿ ಮಾಡ್ಬೇಕು, ಬೆಳ್ಳಿ ಬಂಗಾರ ಇಂಥವೆಲ್ಲ ತಗೋಬೇಕು ಅನ್ನೋದ್ರಲ್ಲೇ ನಮ್ಮ ಜೀವನ ಸಾಗಿ ಹೋಗುತ್ತೆ. ದೇವರ ಧ್ಯಾನದ ಕಡೆ ಲಕ್ಷ್ಯವಿರೋದಿಲ್ಲ. ಆಮೇಲೆ ಮಾರುಕಟ್ಟೆ ಮೇಲೇನೆ ಅವಲಂಬನೆ ಗಳಿಸ್ಬೇಕು. ಇದಕ್ಕಾಗಿ ಮನುಷ್ಯನಿಗೆ ಆಸ್ತಿ ಅಂತಸ್ತು ಇದ್ರೆ, ಸಂಪತ್ತು ಇದ್ರೆ, ಆರ್ಥಿಕ ಭದ್ರತೆಯಲ್ಲಿ ಹೂಡಿಕೆ ಮಾಡಿದರೆ ನಿರ್ಣಾಯಕ ಪಾತ್ರ ವಹಿಸ್ತದೆ ಅಂತ ಹೇಳಿ ಅದಕ್ಕೆ ನೆಮ್ಮದಿ ಸಿಗುತ್ತಾ. ಇವತ್ತು ಹಣಕಾಸು ಮಾರುಕಟ್ಟೆಗಳಲ್ಲಿ, ರಿಯಲ್ ಎಸ್ಟೇಟ್, ವ್ಯಾಪಾರ ಉದ್ಯಮಿಗಳಲ್ಲಿ ಕೆಲವೊಂದ್ಸಲ ಅಪಾಯ ಇರುತ್ತೆ. ಒಮ್ಮೆ ಲಾಭ ಆಗ್ಬೋದು, ಒಮ್ಮೆ ನಷ್ಟ ಆಗ್ಬೋದು. ಈ ರೀತಿಯಾಗಿ ನಾವು ಜೀವನ ಪೂರ್ತಿ ಇದೇ ಯಶಸ್ವಿ ಆಗ್ಲಿ ಅಂತ ಹೇಳಿ ಬರೀ ಇದೇ ಚಿಂತನೆಯಲ್ಲಿ ಇರ್ತೇವೆ. ಇದು ಇರೋದ್ರಿಂದ ನಾವು ಬಂಡವಾಳವನ್ನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹಾಕಿ ಹೂಡಿಕೆ ಮಾಡಿ ನಾವು ಲಾಭವನ್ನ ಗಳಿಸ್ತೀವಲ್ಲ, ಇದರಲ್ಲಿ ಆನಂದ ಉಂಟಾ, ಇದರಲ್ಲಿ ಸಂತೋಷ ಉಂಟಾ, ನಮ್ಗೆ ನೆಮ್ಮದಿ ಉಂಟಾ? ಇವೆಲ್ಲ ಆಸ್ತಿ ಅಂತಸ್ತುಗಳು ನಾವು ಇರುವವರೆಗೆ ಮಾತ್ರ.
ನಾವು ಜೀವಿತಾವಧಿ ಎಲ್ಲಿವರೆಗೆ ಇರ್ತೇವೆ ನಮಗೆ ಅವು ನಮಗೆ ಅನುಕೂಲವನ್ನು ಕೊಡ್ತವೆ. ಅವು ಹೋದ್ಮೇಲೆ ನಮ್ಮ ಜೀವನ ಹೋದ್ಮೇಲೂ ಸಹ ನಮಗೆ ಆನಂದ ಸಿಗೋದಲ್ಲ. ಆ ಕಾರಣಕ್ಕಾಗಿ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಮ ಮೇಲೆ ನಾವೇ ಹೂಡಿಕೆ ಮಾಡ್ಬೇಕು. ಅವು ಎಂತ ಹೂಡಿಕೆಗಳನ್ನ ಮಾಡ್ಕೋಬೇಕು? ನಮಗೆ ನಮ್ಮ ಮೇಲೆ ನಾವೇ ಹೂಡಿಕೆ ಮಾಡ್ಕೊಂಡ್ರೆ ನಮಗೆ ಪುಣ್ಯ ಪ್ರಾಪ್ತಿ ಸಿಗುತ್ತೆ. ಈಗ ಧರ್ಮದ ಗ್ರಂಥಗಳು ಇರ್ಬೋದು, ಪ್ರಾಚೀನ ಕಾಲದಲ್ಲಿ ಶರಣರು, ಸಂತರು, ಇವು ಮಹಾನ್ ವ್ಯಕ್ತಿಗಳು ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಂಡವಾಳವನ್ನು ಹಾಕ್ಲಿಲ್ಲ, ಹಣವನ್ನ ಹೂಡಿಕೆ ಮಾಡ್ಲಿಲ್ಲ. ಅವು ಅವುಗಳಿಂದ ಅವರು ನೆಮ್ಮದಿಯನ್ನ ಕಾಣ್ಲಿಲ್ಲ, ಸಂತೋಷವನ್ನ ಕಾಣ್ಲಿಲ್ಲ. ಅವರು ತಮ್ಮ ಮೇಲೇನೆ ಕೆಲವೊಂದು ಬಂಡವಾಳವನ್ನ, ಹಣವನ್ನ ಹಾಕೊಂಡ್ರು. ಇವತ್ತ ಯಾವುದೇ ಹಣವಾಗಲಿ, ಸಂಪತ್ತಾಗಲಿ, ಸಂಬಂಧಗಳಾಗಲಿ ನಮ್ಮ ಜೊತೆ ಬರುವುದಿಲ್ಲ. ನಾವು ಜೀವಂತವಾಗಿ ಇರುವವರೆಗೂ ಮಾತ್ರ ಅವು ಇರ್ತವೆ. ಹೋಗುವಾಗ ನಾವು ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡುವೆ ಇದು ಕತ್ತಲೆ. ಜೀವಿತಾವಧಿಯಲ್ಲಿ ನಾವು ಏನ್ ಹೂಡಿಕೆಯನ್ನ ನಮ್ಮ ಮೇಲೆ ಮಾಡ್ಕೊಂಡಿವಿ, ಏನ್ ಪುಣ್ಯದ ಕೆಲಸಗಳನ್ನ ಮಾಡಿವಿ, ಆ ಸಿಕ್ಕ ಫಲ ಮಾತ್ರ ನಮ್ಗೆ ಬರುತ್ತೆ. ಅದರಿಂದ ನಮ್ಮ ದೈಹಿಕವಾಗಿ, ಮಾನಸಿಕವಾಗಿ ನಾವು ಸಬಲರಾಗ್ತೀವಿ, ಆರೋಗ್ಯ ಸದೃಢ ಇರುತ್ತೆ, ಯಾವುದೇ ವಿಚಾರಗಳು ಬರುವುದಿಲ್ಲ. ಅಂದ್ರೆ ಒಳ್ಳೆಯ ಕೆಲಸಗಳನ್ನ ಮಾಡ್ಬೇಕು. ಒಳ್ಳೆಯ ಆಚಾರ ವಿಚಾರ, ಸತ್ಯ, ನಿಷ್ಠೆ, ನ್ಯಾಯ, ಧರ್ಮ, ಆ ಪ್ರಾಮಾಣಿಕತೆ, ಒಳ್ಳೆಯ ಕೆಲಸಗಳನ್ನು ಮಾಡಿದ್ರೆ ನಮಗೆ ಪುಣ್ಯ ಬರೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ಆ ಪುಣ್ಯ ಇವತ್ತು ಆ ಪುಣ್ಯ ನಮ್ಮ ಜೀವಿತಾವಧಿಯಲ್ಲಿ ಅಷ್ಟೇ ಬರೋದಿಲ್ಲ. ನಾವು ತೀರಿಕೊಂಡರೂ ಮುಂದಿನ ಜನ್ಮಗಳಲ್ಲಿ ಸಹ, ಜನ್ಮಾಂತರದಲ್ಲಿ ಸಹ ಇರುತ್ತೆ ಅಂತ ಇವತ್ತು ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇವೆ. ಆ ಕಾರಣಕ್ಕಾಗಿ ಇವತ್ತು ಸಾಕಷ್ಟು ಪುಣ್ಯದ ಕಾರ್ಯಗಳು ಇವೆ. ಅದರಲ್ಲಿ ನಾನು ಮುಖ್ಯವಾಗಿ ಈ ಐದು ಕಾರ್ಯಗಳನ್ನಾದ್ರೂ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸುತ್ತಾ, ಒಂದನೇದಾಗಿ ಧಾರ್ಮಿಕ ಪುಸ್ತಕಗಳನ್ನ ನಾವು ಉಡುಗೊರೆಯಾಗಿ ನೀಡ್ಬೇಕು. ಫಸ್ಟ್ ನಮ್ಮ ಜೀವಿತಾವಧಿಯಲ್ಲಿ ಯಾರಿಗಾದ್ರೂ ಇವತ್ತು ನೋಡ್ರಿ, ಇವತ್ತು ಕವಿಗಳು ಇರ್ಬೋದು, ಶರಣರು ಇರ್ಬೋದು, ಸಾಧು ಸಂತರು ಇರ್ಬೋದು, ಮಹಾನ್ ವ್ಯಕ್ತಿಗಳು ಇರ್ಬೋದು, ಅವರ ಬಗ್ಗೆ ಇವತ್ತು ನಮ್ಮ ಶಾಲೆಗಳಲ್ಲಿ, ಗ್ರಂಥಾಲಯಗಳಲ್ಲಿ ಮಹಾನ್ ವ್ಯಕ್ತಿಗಳ ಅವರ ಜೀವನ ಚರಿತ್ರೆ, ಅವರು ನಡೆದು ಬಂದ ದಾರಿ, ಆ ಧ ದೇವರ ಬಗ್ಗೆ ಪುರಾಣ ಚರಿತ್ರೆ, ಇವುಗಳನ್ನ ನಾವು ದಿನಾಲು ಮಕ್ಕಳಿಗೆ ನಾವು ಉಡುಗೊರೆಯಾಗಿ ಕೊಟ್ಟು ಅಥವಾ ಓದುಗರಿಗೆ ಉಡುಗೊರೆಯಾಗಿ ಕೊಟ್ಟು ನಾವು ನೀಡಿದ್ರೆ ನಮಗೆ ಪುಣ್ಯದ ಕೆಲಸ ಬರುತ್ತೆ, ನಮಗೆ ಪುಣ್ಯ ತಟ್ಟುತ್ತೆ. ನಾವು ಅಲ್ಲಿ ಇಲ್ಲಿ ಬಂಡವಾಳ ಹಣವನ್ನು ಹೂಡಿಕೆ ಮಾಡೋದಕ್ಕಿಂತ ನಾವು ನಮ್ಮ ಮೇಲೆನೆ ಹೂಡಿಕೆ ಮಾಡ್ಕೊಂಡು ಆ ಹಣವನ್ನ ನಾವು ಪುಸ್ತಕಗಳನ್ನ ಉಡುಗೊರೆಯಾಗಿ ನೀಡುವುದ್ರ ಮುಖಾಂತರ ನಾವು ಲಾಭವನ್ನ ಪಡೆಯೋದು ಪಡೆಯಬಹುದು. ಆಮೇಲೆ ಇವತ್ತು ನೋಡ್ರಿ, ಸಿದ್ದೇಶ್ವರ ಪರಮ ಪೂಜೆ ನಡೆದಾಡುವ ದೇವರಂತೆ ಪ್ರತ್ಯಕ್ಷರಾಗಿರ್ತಕ್ಕಂಥ ಸಿದ್ದೇಶ್ವರ ಸ್ವಾಮೀಜಿಯವರು ಅವರು ಜ್ಞಾನ ದಾಸೋಹವನ್ನು ನೀಡಿದರು. ಅವರು ತಮ್ಮಲ್ಲಿರ್ತಕ್ಕಂಥ ಆ ಭಕ್ತಾದಿಗಳಿಂದ ಬಂದಂತ ಹಣವನ್ನ ಅವರು ಬೇರೆ ಬೇರೆ ಕ್ಷೇತ್ರಗಳಿಗೆ ವಿನಿಯೋಗ ಮಾಡಲಿಲ್ಲ. ಅವರು ಪುಸ್ತಕಗಳನ್ನ, ಜ್ಞಾನ ಭಂಡಾರವನ್ನ ಅವರು ಉಡುಗೊರೆಯಾಗಿ ಕೊಟ್ರು. ಆ ಕಾರಣಕ್ಕಾಗಿ ಅವರ ಹೆಸರು ಸೂರ್ಯ ಚಂದ್ರ ಇರುವರೆಗೂ ಎಲ್ಲರ ಮನದಲ್ಲಿ ಉಳಿದಿದೆ. ಅವರು ಈ ಇವತ್ತು ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿದೆ ಉಳಿದಿದ್ದಾರೆ. ಅವರು ಈ ಪುಸ್ತಕ ಭಂಡಾರವನ್ನ ಇವತ್ತ ಬಿಜಾಪುರದಲ್ಲಿ ಅವರ ಆಶ್ರಮದಲ್ಲಿ ಹೋಗ್ಬಿಟ್ರೆ ಅವರ ಪುಸ್ತಕಗಳನ್ನು ನೋಡಿದ್ರೆ ಎಷ್ಟು ತುಂಬಾ ಪುಸ್ತಕಗಳಿವೆ. ಅವುಗಳನ್ನ ಉಡುಗೊರೆಯಾಗಿ ಅವರು ನಮ್ಗೆ ಕೊಟ್ಟಿದ್ದಾರೆ. ಅವರಿಗೂ ಪುಣ್ಯ ತಟ್ಟುತ್ತೆ, ಆಮೇಲೆ ನಮಗೂ ಸಹ ಪುಣ್ಯ ತಟ್ಟುತ್ತೆ. ಆ ಓದಿದವರಿಗೂ ಮತ್ತು ಉಡುಗೊರೆಯಾಗಿ ನೀಡಿದವರಿಗೂ ಸಹ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಧರ್ಮ ಗ್ರಂಥಗಳು ಪ್ರಾಚೀನ ಕಾಲದಿಂದಲೂ ಹೇಳ್ತಾ ಬಂದಿವೆ. ಇವತ್ತು ಬಸವಣ್ಣನವರು, ವಿಶ್ವಗುರು ಬಸವಣ್ಣನವರು ಇಂಗಳೇಶ್ವರದಲ್ಲಿ ಜನಿಸಿ ಇವತ್ತು ಕೂಡಲ ಸಂಗಮದಲ್ಲಿ ಐಕ್ಯಯಾಗಿ ಕರ್ಮ ಕರ ಕಾರ್ಯವನ್ನ ಬಸವ ಕಲ್ಯಾಣದಲ್ಲಿ ಮಾಡಿ ಅವರ ಒಂದು ಚರಿತ್ರೆಯನ್ನು ನೋಡಿದಾಗ ಅವರು ಸಹ ಇಡೀ ಸಮಾಜವನ್ನ ತಿದ್ದುವಂತ ಕೆಲಸವನ್ನು ಮಾಡಿದರು. ಅಂಕು ಡೊಕ್ಕು ಡೊಂಕುಗಳನ್ನ ತಿದ್ದಿ ಸಮಾಜದಲ್ಲಿರ್ತಕ್ಕಂತ ಮೂಢನಂಬಿಕೆಗಳನ್ನ ಹೊಡೆದೋಡಿಸಿ ಇವತ್ತು ಭಕ್ತಿಯ ಮೂಲಕ ನಾವು ಏನಾದ್ರೂ ಸಾಧಿಸ್ಬೇಕು, ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕು ಅಂತ ಹೇಳಿ ಸುಮಾರು ಒಂದು ಹದಿನೈದು ನೂರಿಂದ ಎರಡು ಸಾವಿರ ವಚನಗಳನ್ನ ಅವರು ರಚನೆ ಮಾಡಿ ಎಲ್ಲರಿಗೂ ಪ್ರಸಾರ ಮಾಡಿದರು. ಒಂದೊಂದು ವಚನವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ ಬಿಟ್ರೆ ನಾವು ಎಲ್ಲಿ ಆ ದೇವರಿಗೆ ಎಲ್ಲಿ ಎಲ್ಲಿ ಹೋಗ್ಬೇಕಾಗಿಲ್ಲ. ಆ ವಚನಗಳಿಂದ ನಮ್ಮ ಜೀವನ ಪವಿತ್ರ ಆಗತ್ತೆ, ಜೊತೆಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ. ಆ ಕಾರಣಕ್ಕಾಗಿ ಇವತ್ತು ಸಾಕಷ್ಟು ಜನ ಇದ್ದಾರೆ. ಬುದ್ಧ, ಬಸವ, ಆಮೇಲೆ ಆ ಶಿವಕುಮಾರ ಸ್ವಾಮೀಜಿಗಳು, ತುಮಕೂರಿನ ಶಿವಕುಮಾರ ಸ್ವಾಮೀಜಿಗಳು ಅವರು ಅನ್ನದಾಸೋಹವನ್ನು ನೀಡಿದರು. ಯಾರೇ ಭಕ್ತಾದಿಗಳು ತಮ್ಮ ಮಠಕ್ಕೆ ಬಂದಂತ ಆದಾಯವನ್ನ ತಮ್ಮ ಮಠಕ್ಕೆ ಬಂದಂತ ಆದಾಯವನ್ನ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೂಡಿಕೆ ಮಾಡಿ ಲಾಭವನ್ನ ನೋಡ್ಲಿಲ್ಲ ಅವರು. ಅವ್ರು ಏನ್ ಮಾಡಿದ್ರಪ್ಪ ಅಂತಂದ್ರ ಅದನ್ನ ಜನರಿಗೆ ಅನ್ನ ದಾಸೋಹವಾಗಿ ಪರಿವರ್ತನೆ ಮಾಡ್ಕೊಂಡ್ರು. ಆ ಬಂಡವಾಳವನ್ನ ತಾವೇ ಸ್ವತಃ ವಿನಿಯೋಗಿಸಿಕೊಂಡು ಅದನ್ನ ಜನರಿಗೆ ಆ ಅನ್ನದಾಸೋಹವನ್ನ ನೀಡಿದರು. ಇವತ್ತು ಅವರಿಗೆ ಆ ಪುಣ್ಯದ ಫಲದಿಂದ ಅವರು ಸುಮಾರು ಒಂದು ನೂರ ಹದಿನೆಂಟು ವರ್ಷ ಬದುಕಿದರು. ಅವರಿಗೆ ಯಾವ ಆ ಆರೋಗ್ಯ ಚೆನ್ನಾಗಿತ್ತು, ರೋಗ ರುಜಿನಗಳು ಬರ್ಲಿಲ್ಲ. ಆ ಕಾರಣಕ್ಕಾಗಿ ದೇವರು ಖಂಡಿತ ನಾವು ಒಳ್ಳೆ ಕೆಲಸಗಳನ್ನ, ಒಳ್ಳೆ ಕಾರ್ಯಗಳನ್ನ ನಾವು ಮಾಡಿದ್ರೆ ನಮಗೆ ಪುಣ್ಯ ಈ ಜನ್ಮದಲ್ಲೆಲ್ಲ ಮುಂದಿನ ಜನ್ಮದಲ್ಲಿ ಸಹ ನಮ್ಗೆ ಪುಣ್ಯ ಸಿಗುತ್ತದೆ ಅಂತೇಳಿ ಹಿಂದಿನಿಂದ ಧರ್ಮ ಗ್ರಂಥಗಳು, ಪುರಾಣಗಳು, ಸಾಧು ಶರಣರು ಶರಣರು ನಮಗೆ ಹಾಕಿಕೊಟ್ಟು ಹಾಕಿ ಕೊಟ್ಟಂತ ಮಾರ್ಗವಿದೆ. ಆ ಕಾರಣಕ್ಕಾಗಿ ಅವರೆಲ್ಲ ಉಡುಗೊರೆಯಾಗಿ ಯಾರು ಈ ಪುಸ್ತಕಗಳನ್ನ, ಧರ್ಮದ ಪುಸ್ತಕಗಳನ್ನ ಇನ್ನೊಬ್ಬರಿಗೆ ಅನುಕೂಲ ಆಗ್ಲಿ, ಒಳ್ಳೇದನ್ನ ಕಲೀಲಿ ಅಂತ ಹೇಳಿ ಕೊಡ್ತಾರಲ್ಲ, ಅವರಿಗೆ ಪುಣ್ಯದ ಫಲ ತಟ್ಟುತ್ತೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಆ, ಗುರುಮಾತೆಯರು ಇಲ್ಲಿ ಶೇ ಈ ಒಂದು ಗೋಷ್ಠಿಯಲ್ಲಿರ್ತಕ್ಕಂಥ ತಾವೆಲ್ಲರೂ ಸಾಧ್ಯವಾದ ಮಟ್ಟಿಗೆ ಇನ್ನೊಬ್ಬರಿಗೆ ಒಳ್ಳೆಯ ಆಗುವ ರೀತಿಯಲ್ಲಿ ಪುಸ್ತಕಗಳನ್ನ ರಚನೆ ಮಾಡಿ ಅವುಗಳನ್ನ ಉಡುಗೊರೆಯಾಗಿ ಕೊಟ್ರೆ ಅದು ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ನನ್ನ ನಂಬಿಕೆ. ತಾವೆಲ್ಲರೂ ಸಹ ಅದನ್ನು ಮಾಡ್ಬೇಕಂತ ಹೇಳಿ ನಾನು ಹೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಎರಡನೇ ಒಂದು ಪುಣ್ಯದ ಕೆಲಸ ಏನಪ್ಪಾ ಅಂತಂದ್ರ ನೀರು. ನೀರನ್ನು ಸಹ ದಾನವಾಗಿ ಕೊಡ್ಬೇಕು. ಇವತ್ತು ಯಾರಾದ್ರೂ ಬಾಯಾರಿಕೆಯಾಗಿ ನೀರನ್ನ ಕೇಳಿದ್ರೆ ಕೆಲವೊಬ್ರು ಕೊಡೋಲ್ಲ, ಅದು ಸಹ ಒಂದು ಪುಣ್ಯ ಪ್ರಾಪ್ತಿ ಆಗುತ್ತೆ. ಇವತ್ತ ಅನೇಕ ಸಾರ್ವಜನಿಕ ಸ್ಥಳಗಳಲ್ಲಿ ವಾಟರ್ ಕೂಲರ್ ಅನ್ನ ಇಟ್ಟಿರ್ತಾರೆ, ಫಿಲ್ಟರ್ ಗಳನ್ನ ಇಟ್ಟಿರ್ತಾರೆ, ದೇವಸ್ಥಾನಗಳಲ್ಲಿ ಇರ್ಬೋದು, ಮಠಗಳಲ್ಲಿ ಇರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಇರ್ಬೋದು. ಅಷ್ಟೇ ಅಲ್ಲ, ನೀರನ್ನ ಪ್ರಾಣಿ ಪಕ್ಷಿಗಳಿಗೂ ಸಹ ನಾವು ಕುಡಿಸಲು ನಮ್ಮ ಮನೆ ಮುಂದೆ ಅವುಗಳಿಗೆ ಒಂದು ಸ್ಥಳವನ್ನ ಅವುಗಳ ಪಾತ್ರೆಯಲ್ಲಿ ನೀರನ್ನು ಹಾಕಿ ಅವುಗಳಿಗೆ ಕುಡಿಸುತ್ತಾ ಬಂದ್ರೆ ಅದು ಸಹ ಪುಣ್ಯದ ಕೆಲಸ. ನಾವು ಬೇರೆ ಬೇರೆ ಕಡೆ ನಾವು ಬಂಡವಾಳವನ್ನ ಹೂಡಿ ಲಾಭ ಗಳಿಸೋಕೆ ಪೂರ್ವದಲ್ಲಿ ನಮ್ಮಲ್ಲಿರ್ತಕ್ಕಂಥ ಈ ಪುಣ್ಯದ ಕಾರ್ಯಗಳನ್ನ ಮಾಡ್ತಾ ನಮ್ಮನ್ನ ನಾವೇ ಹೂಡಿಕೆ ಮಾಡ್ಕೊಂಡು ಈ ಪುಣ್ಯದ ಕಾರ್ಯದಲ್ಲಿ ತೊಡಗಿ ತೊಡಗಿದರೆ ನಮಗೆ ಆಯುಷ್ಯ ವೃದ್ಧಿ ಆಗುತ್ತೆ ಮತ್ತು ಜೊತೆಗೆ ನಮಗೆ ಆ, ಪುಣ್ಯ ಸಿಗುತ್ತೆ ಅಂತ ಆ, ಒಂದು ನ ನಂಬಿಕೆ. ಈ ರೀತಿಯಾಗಿ ನಾವು ಹಸಿದವರಿಗೆ ಅನ್ನವನ್ನು ಸಹ ಕೊಡ್ಬೇಕು. ಹಸಿದವರಿಗೆ ಅನ್ನ, ನೀರು ಇವುಗಳನ್ನ ದಾನ ಮಾಡುತ್ತಾ ಹೋದ್ರೆ ನಮಗೆ ಪುಣ್ಯ ಬರುತ್ತೆ. ಅದೇ ರೀತಿಯಾಗಿ ಮೂರನೇ ಕಾರ್ಯ ಏನಪ್ಪಾ ಅಂತಂದ್ರೆ, ಒಳ್ಳೆ ಕಾರ್ಯವನ್ನ ನಾವು ಬಂಡವಾಳವನ್ನ ಇಲ್ಲೇ ಹೂಡ್ಬೇಕು. ನಮ್ಮ ಆದಾಯವನ್ನ, ನಮ್ಮ ಬರ್ತಕ್ಕಂತ ಆದಾಯ ಇರ್ಬೋದು, ನಮ್ಮ ಎಲ್ಲ ನಮ್ಮ ಖರ್ಚು ವೆಚ್ಚಗಳನ್ನ ನಾವು ತೂಗಿಸಿಕೊಂಡು ಉಳಿದಂತ ಆದಾಯದಲ್ಲಿ ನಾವು ಬಡವರಿಗೆ, ಅನಾಥರಿಗೆ ಶಿಕ್ಷಣವನ್ನ ನೀಡ್ಬೇಕು. ಇವತ್ತ ಸರ್ಕಾರ ಹಿಂದಿನಿಂದಲೂ ಇವತ್ತ ಬಡವರಿಗೆ, ಅನಾಥರಿಗೆ ಶಿಕ್ಷಣವನ್ನು ಕೊಡ್ತಾ ಇದೆ. ಕೆಲವೊಂದು ಮಠಮಾನ್ಯಗಳು ಶಿಕ್ಷಣವನ್ನ ಕೊಡ್ತಾರೆ. ಆಮೇಲೆ ಶ್ರೀಮಂತರು, ಆಮೇಲೆ ದು ಧನಿಕರು, ಆಮೇಲೆ ಶಿಕ್ಷಣ ಪ್ರೇಮಿ ಇವತ್ತ ಸಹಾಯ ಸಹಕಾರ ಇವತ್ತ ಸರ್ಕಾರಿ ಶಾಲೆಗಳಲ್ಲಿ ಇರ್ಬೋದು, ಸ್ವಂತ ಸಂಸ್ಥೆಗಳನ್ನ ಕಟ್ಟಿಸಿ ಇವತ್ತ ಶಿಕ್ಷಣವನ್ನ ದಾರಿಯನ್ನ ಎರಿತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತ ಈ ಬಡವರಿಗೆ ಮತ್ತು ಅನಾಥರಿಗೆ ಇವತ್ತು ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ತೆರೆದಿವೆ. ಆ ಕಾರಣಕ್ಕಾಗಿ ಅವುಗಳಿಗೆ ನಾವು ಸಹ ಕೈಲಾದ ಮಟ್ಟಿಗೆ ದಾನವನ್ನ ನೀಡಿದರೆ ಸ್ವತಃ ನಮ್ಮ ಜ್ಞಾನ ವೃದ್ಧಿ ಆಗುತ್ತದೆ. ಜೊತೆಗೆ ಸ್ವತಃ ಲಕ್ಷ್ಮೀದೇವಿ ಮತ್ತು ಸರಸ್ವತಿಯ ಪಾತ್ರ ಕೃಪಾ ಆಶೀರ್ವಾದಕ್ಕೆ ನಾವು ಪಾತ್ರರಾಗುತ್ತೇವೆ. ಆ ಕಾರಣಕ್ಕಾಗಿ ದಯವಿಟ್ಟು ತಾವುಗಳು ಬಡವರಿಗೆ, ಅನಾಥರಿಗೆ ಇವತ್ತು ನಮ್ಮ ಶಾಲೆಗಳಲ್ಲಿ ಶಿಕ್ಷಣವನ್ನ ಕೊಡ್ತಾ ಇದ್ದೀವಿ. ನಮ್ಮ ಬಡವರಿಗೆ ನಮ್ಮ ಶಾಲೆಯಲ್ಲಿ ತುಂಬಿಗೆ ಮೇಡಮ್ ಅವರು ಬಡವರ ಬಗ್ಗೆ ಅಪಾರ ಕಾಳಜಿ. ಆ ಯಾರೇ ಮಕ್ಕಳು ಬಂದ್ರೆ ಅವ್ರ ಜೊತೆ ಬೆರಿತಾರೆ, ಯಾರಿಗೆ ನೋವು ಆಗ್ಲಾರ್ದಂಗ ಮಾತಾಡ್ತಾರೆ ಅವರು. ಆಮೇಲೆ ಮಕ್ಕಳಿಗೆ ಸಹ ಅಷ್ಟೇ ಸೂಕ್ಷ್ಮವಾಗಿ, ಆಮೇಲೆ ಅವ್ರಿಗೆ ಸಹ ನೋವಾಗ್ಲಾರ್ದಂಗೆ ಅವರ ಹಿನ್ನೆಲೆಯನ್ನ ತಿಳ್ಕೊಂಡು, ಅವರ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಂಡು, ಅವರ ಆರ್ಥಿಕ ಮಟ್ಟ ಹೇಗಿದೆ, ಅವರ ಅವರು ಯಾವ ರೀತಿ ಬಡತನ ಇದೆಯೋ ಏನಿದೆಯೋ ಅವರಿಗೆ ತಕ್ಕಂತೆ ಅವರಿಗೆ ಮನವೊಲಿಸಿ ಅವರನ್ನ ಎಷ್ಟು ಕಾಳಜಿಯಿಂದ ನೋಡ್ತಾರೆ ಅಂದ್ರೆ ತುಂಬಾ ವಿಷಯ ವಿಶಿಷ್ಟವಾದದ್ದು. ಆ ಕಾರಣಕ್ಕಾಗಿ ಮೇಡಮ್ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಆ ಕಾರಣಕ್ಕಾಗಿ ಇವತ್ತ ಗುರುವಿನ ಗುರುವಿನ ಸ್ಥಾನಮಾನ ಅತಿ ದೊಡ್ಡದು. ಗ್ರಂಥಗಳಲ್ಲಿ ಹೇಳ್ತಾ ಬಂದಿದ್ದಾರೆ ದಾನ ಮಾಡ್ಬೇಕು ಅಂತ. ಹಿಂದೂ ಧರ್ಮದಲ್ಲಿ ವಿಶೇಷ ಪ್ರಾಮುಖ್ಯತೆ ಇದೆ ದಾನಕ್ಕೆ. ನೀವು ಮಾಡಿದ ದಾನ ಎಂದೂ ಬರಿದಾಗುವುದಿಲ್ಲ. ಇವತ್ತ ನಾವು ಖಂಡಿತ ಅದರ ಪುಣ್ಯದ ಫಲ ಸಿಕ್ಕೇ ಸಿಕ್ಕುತ್ತೆ. ನಮ್ಗೆ ಎಷ್ಟೇ ಇರ್ಲಿ, ನಮ್ಮಲ್ಲಿ ಇದ್ದಂತದನ್ನ ಅನಾಥರಿಗೆ, ಬಡವರಿಗೆ ದಾನವನ್ನ ಮಾಡ್ತಾ ಇರ್ಬೇಕು. ಜೀವಿತಾವಧಿಯಲ್ಲಿ ನಾವು ದಾನವನ್ನ ಮಾಡಿದರೆ ನಮಗೆ ಪುಣ್ಯ ಸಿಗುತ್ತದೆ ಅಂತ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖವಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಕಷ್ಟದಲ್ಲಿದ್ದವರಿಗೆ, ಅದರಲ್ಲಿ ಆ ಕಷ್ಟದಲ್ಲಿದ್ದವರಿಗೆ, ಹಿರಿಯರಿಗೆ ಮತ್ತು ಆ ವೃದ್ಧರಿಗೆ ಈ ರೀತಿ ಸಹಾಯ ಮಾಡುತ್ತಾ ಹೋದ್ರೆ ನಮಗೆ ಪುಣ್ಯದ ಫಲ ಸಿಗುತ್ತದೆ. ಇವತ್ತ ರೋಗಿಗಳಿಗೆ ನೋಡ್ಬೋದು, ಎಷ್ಟು ವೈದ್ಯಕೀಯ ವ್ಯವಸ್ಥೆ ಎಷ್ಟು ಕೆಟ್ಟಿದೆ. ಯಾರು ಪ್ರಾಮಾಣಿಕವಾಗಿ ವೈದ್ಯಕೀಯ ಸೇವೆ ಮಾಡ್ತಾ ಇಲ್ಲ, ಬರೇ ಬಿಸ್ನೆಸ್ ಆಗ್ಬಿಟ್ಟಿದೆ ಇವತ್ತಿನ ಕಾಲದಲ್ಲಿ. ಇವತ್ತು ಯಾರಿಗ ಅವಾಗ ಹಿಂದಕ್ಕಿದ್ರು, ಏ ವೈದ್ಯರಂದ್ರೆ ದೇವ್ರಪ್ಪ ಅಂತಂತಿದ್ರು. ಇವಾಗ ಆ ರೀತಿ ಪರಿಸ್ಥಿತಿ ಇಲ್ಲ. ಇವತ್ತು ದುಡ್ಡನ್ನ ಮಾಡ್ಕೊಳ್ಳತಕ್ಕಂತ, ಆಮೇಲೆ ಹೂಡಿಕೆ ಮಾಡೋದು, ಆಮೇಲೆ ಈ ಹೂಡಿಕೆ ಮಾಡಿಕೊಂಡು ಹಣವನ್ನ ವೃದ್ಧಿ ಮಾಡ್ಬೇಕು, ಆಸ್ಪತ್ರೆಗಳನ್ನ ಕಟ್ಟಿಸ್ಬೇಕು, ಹೆಚ್ಚೆಚ್ಚಿಗೆ ಗಳಿಸ್ಬೇಕು ಅನ್ನೋದ್ರಲ್ಲೇ ಹೋಗ್ತಾರೆ. ಈ ರೀತಿಯಾಗಿ ವ್ಯವಸ್ಥೆ ಇರೋದ್ರಿಂದ ನಮ್ಗೆ ಪುಣ್ಯ ದೊರಕೋದಿಲ್ಲ. ಆ ಕಾರಣಕ್ಕಾಗಿ ಸುಮಾರು ಇನ್ನೂ ಒಳ್ಳೆ ಕಾರ್ಯಗಳು ಇವೆ, ಆ ಈ ಇನ್ನೂ ಒಳ್ಳೆ ಕಾರ್ಯಗಳು ಇವೆ. ಈ ಇಂಥ ಕಾರ್ಯಗಳನ್ನ ಮಾಡೋದ್ರಿಂದ ನಮಗ್ ಪುಣ್ಯ ಬರೋದು ಗ್ಯಾರಂಟಿ. ಆ ಕಾರಣಕ್ಕಾಗಿ ಇವತ್ತ ಕೆಲವೊಬ್ರು ಕೇಳ್ತಾರೆ, ಅಲ್ಲ ಸರ್ ನಾವು ಇಷ್ಟೆಲ್ಲ ಪುಣ್ಯದ ಕೆಲಸನೇ ಮಾಡ್ತೀವಿ, ಮುಂಜಾನೆಯಿಂದ ಚಂತನ ಒಳ್ಳೆ ಕೆಲಸಗಳನ್ನೇ ಮಾಡ್ತೀವಿ, ಬಟ್ ನಮಗೆ ಒಳ್ಳೇದಾಗಿಲ್ಲಲ್ಲ, ಕೆಟ್ಟದ್ದೇ ಆಗಿದೆಯಲ್ಲ ಅಂತ ಕೇಳ್ತಾರೆ. ಆ ಆದ್ರೆ ಅದು ಒಂದು ದೃಷ್ಟಾಂತವನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಮ್ಮೆ ಪರಮಾತ್ಮನನ್ನ ಕಾಣಲು ನಾರದರು ಬಂದಿದ್ರು. ಏನಪ್ಪಾ ನಾರದ, ಎದಕ್ ಬಂದಿ ಅಂತ ಕೇಳಿದ್ರು ಪರಮಾತ್ಮರು. ಅವಾಗ ಪರಮಾತ್ಮರು, ಇಲ್ಲ ನಿನ್ನಲ್ಲಿ ಏನೋ ಒಂದು ಪ್ರಶ್ನೆ ಇದೆ, ಕೇಳು, ಹೇಳ್ತೀನಿ. ಇಲ್ಲ ಪರಮಾತ್ಮರೇ, ನನಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ನಾನು ಭೂಲೋಕಕ್ಕೆ ಹೋಗಿದ್ದೆ, ಅಲ್ಲಿ ಹೋದಾಗ ಒಂದು ಪ್ರಸಂಗ ನಡೀತು, ಒಂದು ಘಟನೆ ನಡೀತು. ಏನಪ್ಪಾ ಅಂತಂದ್ರೆ ಆ ಪ್ರಸಂಗ ನೋಡಿ ನನಗೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ, ಅದಕ್ಕೆ ನೀವು ಪರಿಹಾರವನ್ನ ಕೊಡಬೇಕು ಪರಮಾತ್ಮರೇ ಅಂತ ಹೇಳಿ ಪರಮಾತ್ಮನನ್ನ ಪರಿಪರಿಯಾಗಿ ಬೇಡ್ಕೋತಾರೆ.
ಅವರು ಹೇಳು ಏನಾಯ್ತು ಹೇಳು ಹೇಳ್ತೀನಿ ಅಂದ್ರು. ಅವಾಗ ನಾರದರು ಹೇಳ್ತಾರೆ, ನಾನು ಭೂಲೋಕಕ್ಕೆ ಹೋಗಿದ್ದೆ, ಒಂದು ಕಾಡಿನಲ್ಲಿ ಒಂದು ಕೆಸರಿನ ಹೊಂಡದಲ್ಲಿ ಒಂದು ಗೋವು ಬಿದ್ದಿತ್ತು. ಅದು ಕೆಸರಿನಲ್ಲಿ ಸಿಕ್ಕಿ ಒದ್ದಾಡ್ತಿತ್ತು. ಎಷ್ಟೇ ಪ್ರಯತ್ನ ಪಟ್ಟರು ಹೊರಗೆ ಬರೋಕೆ ಅದಕ್ಕೆ ಆಗ್ತಿರ್ಲಿಲ್ಲ. ಅವಾಗ ಅದೇ ದಾರಿಯಲ್ಲಿ ಒಬ್ಬ ಕಳ್ಳ ಹಾಯ್ದು ಹೊರಟಿದ್ದ. ಕಳ್ಳ ಹಾಯ್ದು ಹೊರಟಿದ್ದ. ಆ ಆ ಗೋವನ್ನ ನೋಡಿದ ನೋಡಿದ ಅದನ್ನ ಕೆಸರಿನಿಂದ ಮೇಲಕ್ಕೆ ಎತ್ತಬೇಕು, ಅದಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಆ ಅವನಿಗೆ ಬುದ್ಧಿನೇ ಬರ್ಲಿಲ್ಲ. ಅವನು ಏನ್ ಮಾಡ್ದ, ಆ ಕೆಸರಿನ ಹೊಂಡದಲ್ಲಿದ್ದಂತ ಆ ಗೋವಿನ ಮೇಲೆ ಕಾಲಿಟ್ಟು, ಅದರ ಮೇಲೆ ಕಾಲಿಟ್ಟು ಆ ಹೊಂಡವನ್ನ ದಾಟಿ ಹಂಗೆ ಮುಂದೆ ಸಾಗಿದ. ಮುಂದೆ ಸಾಗಿ ಸ್ವಲ್ಪ ದೂರದಲ್ಲಿ ಹೋದ. ಹೋದಾಗ ಅವನಿಗೆ ಚಿನ್ನದ ನಾಣ್ಯದ ಗಂಟುಗಳು ಗಂಟು ಸಿಕ್ತು. ಚಿನ್ನದ ನಾಣ್ಯ ಸಿಕ್ತು. ಚಿನ್ನದ ನಾಣ್ಯದ ಗಂಟು ಸಿಕ್ತು. ಅವಾಗ ಸಂತೋಷ ಪಟ್ಟ, ನೋಡಿ ನಾನು ಈ ಮಾರ್ಗದಲ್ಲಿ ಬಂದೆ, ನನಗೆ ಚಿನ್ನದ ನಾಣ್ಯಗಳ ಒಂದು ಗಂಟು ಸಿಕ್ತು, ನನಗೆ ಖುಷಿ ಆಯ್ತು ಅಂತ ಹೇಳಿ ಸಂತೋಷ ಪಟ್ಟ. ಅದೇ ದಾರಿಯಲ್ಲಿ ಇನ್ನೊಬ್ಬ ಒಬ್ಬ ಬಡ ಬ್ರಾಹ್ಮಣ ಹೊರಟಿದ್ದ. ಆ ಹೊರಡುವಾಗ ಆ ಕೆಸರಿನ ಹೊಂಡದಲ್ಲಿದ್ದಂತ ಗೋವನ್ನ ಕಂಡ. ಗೋವನ್ನ ನೋಡಿದಾಗ ಆ ಅದರ ಮೇಲೆ ಕನಿಕರ ವ್ಯಕ್ತಪಡಿಸಿದ. ಗೋವು ಪಾಪ ಹೊಂಡದಲ್ಲಿ ಸಿಕ್ಕಿದೆಯಲ್ಲ, ಎಷ್ಟು ಒದ್ದಾಡ್ತಿದೆಯಲ್ಲ, ಇದನ್ನು ಹೇಗಾದ್ರೂ ಮಾಡಿ ಪಾರ್ ಮಾಡ್ಬೇಕು, ಇದು ಹೊಂಡದಿಂದ ಮೇಲಕ್ಕೆ ಎತ್ತಬೇಕು ಅಂತ ಹೇಳಿ ಬ್ರಾಹ್ಮಣ ಅದನ್ನ ಪ್ರಯತ್ನ ಪಟ್ಟು ಹಗ್ಗವನ್ನ ಕಟ್ಟಿ ಅದಕ್ಕೆ ಶಕ್ತಿಯನ್ನ ತನ್ನೆಲ್ಲ ಶಕ್ತಿಯೆಲ್ಲ ವಿನಿಯೋಗಿಸಿ ಆ ಗೋವನ್ನ ಮೇಲಕ್ಕೆ ಎತ್ತಿದ. ಅದು ಗೋವು ಸಂತೋಷ ಪಡ್ತು. ಆ ಅದು ಸಂತೋಷ ಪಟ್ಟು ಹೋಯ್ತು. ಆದ್ರೆ ಬ್ರಾಹ್ಮಣ ಮುಂದೆ ಆ ಅದೇ ದಾರಿ ಗುಂಟ ಹೊರಟ. ದಾರಿಯಲ್ಲಿ ಹೋಗುವಾಗ ಕಾಲಿಗೆ ಕಲ್ಲು ತಾಕಿ ಎಡವಿ ಬಿದ್ದ. ಬಿದ್ದಾಗ ಅವನಿಗೆ ಸಣ್ಣ ಪುಟ್ಟ ಗಾಯಗಳು ಆದವು. ಆದಾಗ ಅವನು ಆ ಗಾಯಗಳಾದವು. ಅವಾಗ ನಾರದರು ಅಂದ್ರು, ನೋಡ್ರಿ ಅವನು ಒಳ್ಳೆ ಕೆಲಸ ಮಾಡಿದ, ಬ್ರಾಹ್ಮಣ ಒಳ್ಳೆ ಕೆಲಸ ಮಾಡಿ ಗೋವನ್ನ ಮೇಲಕ್ಕೆ ಎತ್ತಿದ, ಒಂದು ಹೊಂಡ ಕೆಸರಿನ ಹೊಂಡದಲ್ಲಿ ಬಿದ್ದಂತ ಗೋವನ್ನ ಮೇಲಕ್ಕೆ ಎತ್ತಿದ, ಪುಣ್ಯದ ಕೆಲಸ ಮಾಡಿದ. ಬಟ್ ಅವನ್ಗೆ ಪುಣ್ಯ ತಟ್ಲಿಲ್ಲ, ಮುಂದೆ ಹೋಗಿ ಬಿದ್ದ. ಅದೇ ಕಳ್ಳವ ಏನು ಸಹಾಯ ಮಾಡ್ಲಿಲ್ಲ, ಗೋವನ್ನ ಮೇಲಕ್ಕೆ ಎತ್ತಲಿಲ್ಲ, ಅವನಿಗೆ ಚಿನ್ನದ ನಾಣ್ಯದ ಗಂಟು ಸಿಕ್ತಲ್ಲ, ಇದು ಹೇಗೆ ನ್ಯಾಯವೇ ಪರಮಾತ್ಮರಿ ಅಂತ ಪರಮಾತ್ಮರನ್ನ ಕೇಳಿದ. ಅವಾಗ ಪರಮಾತ್ಮರು ಹೇಳ್ತಾರೆ, ಇಲ್ಲ, ಆ ಕಳ್ಳನು ಕಳ್ಳನು ಹಿಂದೆ ಕಳ್ಳನಿಗೆ ಹಿಂದೆ ಮಾಡಿದ ಪುಣ್ಯದ ಫಲ ಇದೆ.
ಅವನು ಹಿಂದಿನ ಜನ್ಮದಲ್ಲಿ ಪುಣ್ಯವನ್ನ ಮಾಡಿದ್ದ. ಪುಣ್ಯವನ್ನ ಮಾಡಿದ ಫಲ ಇವತ್ತು ಅವನಿಗೆ ಚಿನ್ನದ ನಾಣ್ಯಗಳು ಸಿಕ್ಕುವು. ಆದ್ರೆ ಈ ಇವಾಗ ಈ ಗೋವನ್ನು ಎತ್ತಲಾರೆ ಹಂಗೆ ಬಂದಲ್ಲ, ಬಂದಿದ್ದಕ್ಕೆ ಅವನಿಗೆ ತುಂಬಾ ಚಿನ್ನದ ನಾಣ್ಯಗಳು ಸಿಗ್ಬೇಕಾಗಿತ್ತು, ಸ್ವಲ್ಪ ಚಿನ್ನದ ನಾಣ್ಯಗಳು ಸಿಕ್ಕವೆ. ಅಂದ್ರೆ ಅವನ ಪಾಪ ಸ್ವಲ್ಪ ಬಂತು ಇಲ್ಲಿ ಅಂತ ಹೇಳ್ದ. ಅದೇ ಬ್ರಾಹ್ಮಣ, ಅವನು ಬ್ರಾಹ್ಮಣ ಆ ಅವ ಅವನು ಸಹ ಗೋವನ್ನ ಮೇಲಕ್ಕೆ ಎತ್ತಿದ, ಒಳ್ಳೆ ಕಾರ್ಯವನ್ನ ಮಾಡಿದ. ಬಟ್ ಅವನ ಪಾಪದ ಕಾರ್ಯ ಹಿಂದಿನ ಜನ್ಮದಲ್ಲಿ ಅವ ಪಾಪ ಮಾಡಿದ್ದ, ಪಾಪ ಮಾಡಿದ್ದ ಅವನಿಗೆ ಇವತ್ತಿನ ದಿನ ಆಯುಷ್ಯ ಮುಗಿದಿತ್ತ ಅವನು. ಇವತ್ತವನು ಸಾಯಲೇಬೇಕಾಗಿತ್ತು, ಮರಣ ಹೊಂದಲೇಬೇಕಾಗಿತ್ತು. ಆ ಗೋವನ್ನ ಎತ್ತಿ ಮೇಲಕ್ಕೆ ಎತ್ತಿದಾಗ ಸಹಾಯ ಮಾಡಿದ್ನಲ್ಲ, ಆ ಸಹಾಯ ಮಾಡಿದಕ್ಕ ಅವ ಸಾಯದು ಮರಣ ಪಾರಾಯ್ತು. ಬರೀ ಅವನ್ಗೆ ಎಡವಿದ ಸಣ್ಣ ಪುಟ್ಟ ಗಾಯ ಆಯ್ತು. ಆ ಕಾರಣಕ್ಕಾಗಿ ಈ ದೃಷ್ಟಾಂತದಿಂದ ನಾವ್ ಏನ್ ತಿಳ್ಕೊತೀವಪ್ಪ ಅಂತಂದ್ರ, ಕೇವಲ ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ ಪುಣ್ಯ ಸಿಗೋಲ್ಲ, ಕೆಟ್ಟ ಕೆಲಸ ಮಾಡಿದ್ರೆ ಅದೇ ಅಂತಾರಲ್ಲ ಹಿರಿಯರು, ಪಾಪದ ಕೊಡ ತುಂಬಬೇಕು. ತುಂಬಿದಾಗ ತಾವೇ ಅದು ಪಾಪದ ಕೊಡ ತುಂಬಿದ ಅಂತಂದ್ರ ಅವಾಗ ತಮಗೆ ಪುಣ್ಯ, ಅವು ಕಷ್ಟ ಸ್ಟಾರ್ಟ್ ಆಗುತ್ತೆ. ಆ ಕಾರಣಕ್ಕಾಗಿ ನಮಗೆ ನಾವು ಬಂಡವಾಳವನ್ನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡುತ್ತಿತ್ತ ನಮ್ಮ ಮೇಲೆ ನಾವೇ ಹೂಡಿಕೆ ಮಾಡ್ಕೊಂಡು, ನಮ್ಮ ಮೇಲೆ ಒಳ್ಳೆ ಕಾರ್ಯಗಳನ್ನ ನಮ್ಮ ಜೀವನದಲ್ಲಿ ರೂಢಿಸಿಕೊಂಡು, ನಮ್ಮ ಮೇಲೆ ನಾವೇ ಹೂಡಿಕೆ ಮಾಡ್ಕೊಂಡು ಒಳ್ಳೆ ಕಾರ್ಯಗಳನ್ನ ಜನರಿಗೆ ಅನುಕೂಲವಾಗುವಂಗ, ಇನ್ನೊಬ್ಬರಿಗೆ ನೋವಾಗ್ಲಾರ್ದಂಗ ಒಳ್ಳೆ ಕಾರ್ಯಗಳನ್ನ ಮಾಡಿದ್ರೆ ನಮಗೆ ಪುಣ್ಯ ಬರೋದು ಗ್ಯಾರಂಟಿ. ಏ ನಮಗೆ ಪುಣ್ಯ ಸಿಗಲ್ಲ, ಆದ್ರೆ ನಾವು ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ನಮಗೆ ಏನಾದ್ರೂ ದುರ್ಘಟನೆಗಳು ನಡೆಯೋದು ಅವು ಪಾರಾಗ್ಬೋದು. ಇವತ್ತು ಸಾಕಷ್ಟು ನೋಡ್ತೀರಿ, ಜನ ಅಂತಾರೆ, ಏನಪ್ಪಾ ನಾನು ಇವತ್ತು ಉಳ್ದಿದ್ದೆ ದೊಡ್ಡ ಆ ಇದು, ನಾನು ಸಾಯ್ಬೇಕಾಗಿತ್ತು, ಸ್ವಲ್ಪದ್ರಾಗ ಪಾರಾದ್ನಿ ಅಂತಾರ. ಯಾಕಂದ್ರೆ ಅವ ಒಳ್ಳೆ ಕಾರ್ಯ ಏನೋ ಮಾಡಿರ್ತಾನ, ಅವಾಗ ಆ ದೇವ್ರು ಏನ್ ಮಾಡ್ತಾನ, ನಮ್ಮನ್ನ ಪಾರ್ ಮಾಡ್ತಾನೆ. ಆ ಕಾರಣಕ್ಕಾಗಿ ನಾವು ಶಿವನಲ್ಲಿ, ಪರಮಾತ್ಮನಲ್ಲಿ ನಾವು ನಂಬಿಕೆಯನ್ನು ಇಟ್ಟು ನಾವು ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ ನಾವು ಆ ಪುಣ್ಯದ ಫಲವನ್ನ ನಾವು ತಟ್ಟಿ ಪಡ್ಕೋತೀವಿ ಅಂತ ಹೇಳ್ತೀವಿ ಹೇಳ್ತೇವೆ. ಆ ರೀತಿಯಾಗಿ ಇವತ್ತು ಆನಂದ ಸಿಗುವುದು ಬರೇ ವಸ್ತುವಿನಿಂದಲ್ಲ, ದುಡ್ಡು, ಬೆಳ್ಳಿ, ಬ- ಬಂಗಾರ ಇದರಿಂದ ನಮ್ಗೆ ಆನಂದ ಸಿಗುತ್ತೆ ಅನ್ನೋದು ಸುಳ್ಳು. ಅವು ಹೊರಟು ಹೋದ್ರೆ ಅವು ನಮಗೆ ಆನಂದವನ್ನು ಹೊರಟು ಹೋಗುತ್ತೆ. ಅತಿಯಾದ ದುರಾಸೆ ಇರಬಾರ್ದು, ಅತಿಯಾದ ಮೋಹ ಇರಬಾರ್ದು. ಇವುಗಳ ಹಿಂದೆ ನಾವು ಅವನತಿ ಖಂಡಿತ. ಆ ಕಾರಣಕ್ಕಾಗಿ ಒಳ್ಳೆ ಕಾರ್ಯಗಳನ್ನ ಮಾಡುತ್ತಾ ನಾವು ಪುಣ್ಯ ಪಡೆಯಬೇಕು ಅಂತ ಈ ಒಂದು ದೃಷ್ಟಾಂತವನ್ನ ಹೇಳ್ತೇವೆ. ಅದೇ ರೀತಿಯಾಗಿ ಮಹಾಭಾರತದಲ್ಲಿ ಒಂದು ಘಟನೆ ಬರುತ್ತೆ. ಮಹಾಭಾರತದಲ್ಲಿ ಅರ್ಜುನ ಕೇಳ್ತಾನೆ ಕೃಷ್ಣನ, ಏನಪ್ಪಾ ಕೃಷ್ಣ, ನೀನು ಇಡೀ ಬ್ರಹ್ಮಾಂಡವನ್ನೇ ನಿನ್ನ ಸುದರ್ಶನ ಚಕ್ರದಿಂದ ಸರ್ವನಾಶವನ್ನ ಮಾಡ್ಬೋದು, ನಿನಗೆ ಏನೆಲ್ಲಾ ಶಕ್ತಿ ಇದೆ, ಸೃಷ್ಟಿಕರ್ತನ ನೀನೆ, ಕೌರವರು ಇಷ್ಟೆಲ್ಲ ಕೆಟ್ಟ ಕಾರ್ಯಗಳನ್ನು ಮಾಡ್ತಾರೆ, ಇಷ್ಟೆಲ್ಲ ಅವ್ರು ಇಷ್ಟೆಲ್ಲ ಮಾಡಿದ್ರು ಸಹ ನೀನು ಸುಮ್ಮನೆ ಇರ್ತೀಯಲ್ಲ, ನಿನ್ನ ಸುದರ್ಶನ ಚಕ್ರ ಒಮ್ಮೆ ಬೀಸ್ಬಿಟ್ರೆ ಅವರೆಲ್ಲ ಸರ್ವನಾಶ ಹೋಗ್ತಾರೆ, ಯಾಕೆ ಸುಮ್ಮನೆ ಇದೀಯ ಅಂತ ಕೇಳಿದಾಗ ಅರ್ಜುನನಿಗೆ ಕೃಷ್ಣನ್ ಹೇಳ್ತಾನೆ, ಕೌರವರು ಹಿಂದಿನ ಜನ್ಮದಲ್ಲಿ ಅವರ ಪೂರ್ವಜರು ಮಾಡಿದ ಪುಣ್ಯದ ಫಲ ಒಂದು ಬೆಟ್ಟದಷ್ಟಿದೆ, ಗುಡ್ಡದಷ್ಟಿದೆ, ಅದು ಅವರನ್ನ ಏನೇ ಮಾಡಿದ್ರು ಅದು ಈಗ ಕಾಪಾಡ್ತಾ ಇದೆ. ಆ ಕಾರಣಕ್ಕಾಗಿ ಅವರಿಗೆ ಈಗ ಕೆಟ್ಟ ಕಾರ್ಯಗಳನ್ನು ಮಾಡ್ಲಿಕ್ಕೆ ನಾನು ಹಚ್ಚೀನಿ, ಕೆಟ್ಟ ಕಾರ್ಯಗಳನ್ನು ಮಾಡ್ಲಿಕ್ಕೆ ಅವ್ರಿಗೆ ಹಚ್ಚೀನಿ. ಆ ಕಾರಣಕ್ಕಾಗಿ ಇವತ್ತು ಅವರೇ ತಮ್ಮ ಕೆಟ್ಟ ಕಾರ್ಯಗಳಿಂದ ತಾವೇ ಸರ್ವನಾಶಿ ಆಗಿ ಹೋಗ್ತಾರೆ ಅಂತ ಕೃಷ್ಣನು ಹೇಳ್ತಾನೆ. ಆ ಕಾರಣಕ್ಕಾಗಿ ಇವತ್ತು ರಾಮಾಯಣದಲ್ಲಿ ರಾವಣಗೆ ಎಷ್ಟೇ ವರಗಳು ಪಡ್ಕೊಂಡ್ರು ಸಹ ಕೆಟ್ಟ ಕಾರ್ಯಗಳಿಂದ ಅವನತಿ ಆಯ್ತು, ಪುಣ್ಯ ತಟ್ಲಿಲ್ಲ. ಅದೇ ರೀತಿ ಮಹಾಭಾರತದಲ್ಲಿ ಕೌರವರಿಗೆ ಪುಣ್ಯ ತಟ್ಲಿಲ್ಲ. ಈ ರೀತಿಯಾಗಿ ನಾವು ಪುಣ್ಯ ಕಾರ್ಯಗಳನ್ನ, ಒಳ್ಳೆ ಕಾರ್ಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಳ್ಳೆ ಕಾರ್ಯಗಳನ್ನ ಮಾಡೋಣ ಅಂತ ಹೇಳ್ತಾ, ಅದೇ ರೀತಿಯಾಗಿ ಇವತ್ತ ಆ ಸಾಕಷ್ಟು ಆ ವಿಚಾರಗಳನ್ನ ಇವತ್ತ ಒಂದು ಹಾಡನ್ನ ಹಾಡೋದ್ರ ಮುಖಾಂತರ ನಾನು ಈ ಗೋಷ್ಠಿಗೆ ಮುಕ್ತಾಯವನ್ನ ಹೇಳ್ತೀನಿ. ಆ ಒಂದು ಹಾಡನ್ನ ಹಾಡ್ತೀನಿ. ಈ ಹಾಡಿನ ಮೂಲಕ ನಾವು ಒಳ್ಳೆ ಕೆಲಸಗಳನ್ನ ಮಾಡೋಣ ಅಂತ ಹೇಳ್ತಾ, ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ, ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ, ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ, ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು, ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು, ಪ್ರೀತಿ ಪ್ರೇಮ ಹಂಚಿ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಯಾಗೆ, ಬರಲು ಏನು ತಂದೆ ಬರದು ಏನು ಹಿಂದೆ, ಒಳಿತು ಮಾಡು ಮನುಷ್ಯ ನೀ ಇರೋದು ಮೂರು ದಿವಸ, ಸ್ವರ್ಗ ನರಕ ಎಲ್ಲ ಮೇಲೆಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೋಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷಯವ ಸುದ್ದಿಯ ಬೇಡ ಮೋಡ, ಪ್ರತಿ ಅಮೃತವ ಒಂದೇ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನುಷ್ಯನಾಗಿ ಬಾಳ. ಏ ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಹಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಈ ರೀತಿ ಹಾಡಿ ನನಗೆ ಆ ವಿಷಯ ಮಂಡನೆ ಮಾಡುವಾಗ ಏನಾದರೂ ವ್ಯತ್ಯಾಸವಾಗಿದ್ದರೆ, ಏನಾದರೂ ತಪ್ಪುಗಳಾಗಿದ್ದರೆ ನಿಮ್ಮ ಸೋದರ ಅಂತ ತಿಳಿದು ತಾವು ಕ್ಷಮಾಪಣೆಯನ್ನ ನೀಡ್ತೀರಂತ ಹೇಳ್ತಾ, ನನಗೆ ತಿಳಿದಿದ್ದನ್ನ ನಮ್ಮ ಹೂಡಿಕೆ ನಮ್ಮ ಮೇಲೆ ನಮ್ಮ ಹೂಡಿಕೆ ಕುರಿತು ಸ್ವಲ್ಪ ವಿಚಾರಗಳನ್ನ ಹಂಚ್ಕೊಂಡಿದ್ದೇನೆ. ದಯವಿಟ್ಟು ತಾವೆಲ್ಲರೂ ಶಾಂತ ಚಿತ್ತರಾಗಿ ಇಲ್ಲಿವರೆಗೂ.
ಮಹಾತ್ಮರ ನಿದರ್ಶನಗಳೊಂದಿಗೆ ಉತ್ತಮವಾಗಿ ಮೂಡಿ ಬಂತು. ಜೀವ ನಮ್ಮ ಮಾತನ್ನ ಕೇಳುವುದಿಲ್ಲ, ಯಾವಾಗ ಬೇಕಾದರೂ ಹೋಗಬಹುದು. ಆದ್ರೆ ಜೀವನ ನಮ್ಮ ಮಾತನ್ನ ಕೇಳುತ್ತದೆ. ಹೇಗೆ ನಾವು ಬೇಕಾದ್ರೂ ಅದನ್ನ ನಾವು ನಮ್ಮ ಜೀವನವನ್ನ ರೂಪಿಸಿಕೊಳ್ಳಬಹುದು. ಮಾರ್ಗದರ್ಶನ ನೀಡುವವರು ಇಲ್ಲದಿದ್ದರೇನು, ಹೊಸ ಮಾರ್ಗ ಸೃಷ್ಟಿಸುವ ತಾಕತ್ತು ನಮ್ಮಲ್ಲಿ ಇತ್ತು ಅಂತಂದ್ರ ಇಡೀ ನಮ್ ಇಡೀ ಒಂದು ಜಗತ್ತನ್ನೇ ನಾವು ಗೆಲ್ಬಹುದು ಅನ್ನುವಂತಹ ಒಂದು ಸ್ವಾಮಿ ವಿವೇಕಾನಂದರ ವಾಣಿಯಂತೆ ಹಲವಾರು ದಾನಗಳ ಬಗ್ಗೆ ತಮ್ಮ ಒಂದು ಉಪನ್ಯಾಸದಲ್ಲಿ ಹೇಳಿದ್ರು. ಸಾಧಕರ ಜೀವನ ಚರಿತ್ರೆಯ ಪುಸ್ತಕಗಳನ್ನ ದಾನ ಮಾಡುವುದು, ನೀರು ಹಸಿದವರಿಗೆ ಅನ್ನವನ್ನ ದಾನ ಮಾಡುವುದು, ನಮ್ಮ ಒಂದು ಆದಾಯದಲ್ಲಿ ಬಡವರಿಗೆ, ಅನಾಥರಿಗೆ ಹಾಗೂ ಅನಾರೋಗ್ಯವುಳ್ಳವರಿಗೆ ನಾವು ದುಡಿದಿದ್ರಲ್ಲೇ ಸ್ವಲ್ಪ ಭಾಗವನ್ನ ನಾವು ದಾನ ಮಾಡಿದ್ದೇ ಆದ್ರ ನಮಗ ಪುಣ್ಯ ತಟ್ಟೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿ ಹೇಳಿದ್ರು. ನಾರದರ ಒಂದು ದೃಷ್ಟಾಂತ, ರಾಮಾಯಣ ಮಹಾಭಾರತದ ಕೆಲವು ದೃಷ್ಟಾಂತಗಳನ್ನ ತಮ್ಮ ಒಂದು ನುಡಿಯಲ್ಲಿ ಅತ್ಯಂತ ಮಾರ್ಮಿಕವಾಗಿ ವಿವರಿಸಿದ್ರು. ಅವರಿಗೆ ನಮ್ಮ ಒಂದು ಗೋಷ್ಠಿಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅನಂತ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಯಾರಾದರೂ ಈ ಉಪನ್ಯಾಸದ ವಿಷಯವಾಗಿ ಒಂದೆರಡು ಅನಿಸಿಕೆಗಳನ್ನ ಹಂಚಿಕೊಳ್ಳೋದ್ರಿಂದ ದಯವಿಟ್ಟು ಹಂಚಿಕೊಳ್ಳಿ.
ಎಲ್ಲರಿಗೂ ಮುಸ್ಸಂಜೆಯ ಶರಣು ಶರಣಾರ್ಥಿಗಳು. ಆ ಶ್ರೀನಿವಾಸ್ ಪಡಗಾನೂರ್ ಸರ್ ಅವರು ಒಂದೇ ಮಾತಿಗೆ, ಅಂದ್ರ ನಮ್ಮ ತುಂಬಿಗೆ ಮೇಡಮ್ ಅವರು ನಮ್ಮಲ್ಲಿ ಒಬ್ರು ಕ್ರಿಯಾಶೀಲ ಶಿಕ್ಷಕರದಾರ, ಅವ್ರಿಗೆ ಕೇಳೋಣ ಅಂತ ಹೇಳಿದಾಗ ನಾನ್ ಮಾತಾಡಿದೆ. ಸರ್ ಜೊತೆ ಮಾತಾಡಿದಾಗ ಅವ್ರು ಹೇಳಿದ್ರು, ಮೇಡಮ್ ನೀವೇ ಟಾಪಿಕ್ ಕೊಡಿ, ನಾನ್ ರೆಡಿಯಾಗಿ ಮಾತಾಡ್ತೀನಿ ಅಂತ ಹೇಳಿದಾಗ ನಾನು ನಮ್ಮ ಮೇಲೆ ನಮ್ಮ ಹೂಡಿಕೆ ಅರ್ಥಾತ್ ಒಳ್ಳೆಯ ಕಾರ್ಯ ಮಾಡೋದು, ಪುಣ್ಯದ ಕೆಲಸ ಮಾಡೋದು ಅಂತ ಹೇಳಿ ಹೇಳಿದಾಗ ಒಂದೇ ಮಾತಿಗೆ ಫೋನ್ ಕರೆ ಮೂಲಕ ಕೇ.